ಮಗ್ನೆ ವಿಡಿಯೋ ಮಾಡೋಣ. Hi friends, welcome to YouTube channel. ಇವತ್ತು ನಮ್ಮ ತಮ್ಮಂದು ಅರ್ಶಿನ ಶಾಸ್ತ್ರ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಅದಕ್ಕೆ ಈಗೆಲ್ಲರೂ ಸುಮ್ಮನೆ ಇವತ್ತು ಸೋಮವಾರ, ಮಂಗಳವಾರ ಇಡಬಾರ್ದು ಅಂತ ಹೇಳ್ಬಿಟ್ಟು ಈಗೆಲ್ಲರೂ ಅರ್ಶಿನ ಕುಂಕುಮ ಮಾಡ್ತಾರೆ. ಬನ್ನಿ ನೋಡೋಣ. ನಡಿ ಮಗ್ನೆ.
ಹಾಯ್, ನಾನು ಫ್ರಿಜ್ಜಲ್ಲಿ
ಹ್ಞೂ, ಇಕ್ಕು. ಸ್ವಲ್ಪ ಸ್ವಲ್ಪ ಹಾಕ್ರಿ.
ಫಸ್ಟ್ ಕುಂಕುಮ ಐತೆ.
ಪಾದಕ್ಕೆ ಹಚ್ಚ್ರ, ಕಾಲುಂಕ ಕಾಲುಂಕ ಬೇಡ.
ಇಲ್ಲ, ಅದ್ ಬಳಿದ್ರೆ ಲೆಕ್ಕ ಬರ್ತೈತೆ.
ಯಾಕೆ ಈ ಥರ ಶಾಸ್ತ್ರ ಮಾಡೋದು?
ಹಂಗೆ ನಾವು.
ಹಂಗೆ ನಾವಲ್ಲ, ಯಾಕ ಅಂತ ಹೇಳ್ಬೇಕು. ನಾಳೆ ಮಂಗಳವಾರದ ದಿನ ಅಲ್ವಾ, ಮಟ್ ಮಂಗಳವಾರ ಅಂತ ಮಾಡಬಾರ್ದು ಅಂತ ಈಗ ಸುಮ್ಮನೆ ಕೈಗೆ ಅರ್ಶಿನ ಬಳಿದು ಸ್ಯಾಂಪಲ್ ಮಾಡೋದು, ಆಮೇಲೆ ನಾಳೆ ಚೆನ್ನಾಗಿ ತಿಕ್ಕೋದು. ಇವ್ರ ಅತ್ತೆ. ಹ್ಞೂ, ಒಳ್ಳೇದು ನೋಡಿ.
ನಾಲ್ಕ ಇನ್ನೊಬ್ರು ಬಾ.
ಇಂದ.
ಮಂಗಳ ಮಾಂಗಲ್ಯೇ ದೇವಿ ನಾರಾಯಣಿ ನಮೋಸ್ತುತೆ.
ಹೇಳಕ್ಕ ಅವ್ರ ಜೊತೆ.
ಹಾಂ.
ಅಷ್ಟೇ.
ಅಷ್ಟೇ.
ಇಂದು ಶುಕ್ರವಾರ, ಶುಭವ ತರುವ ವಾರ. ಇಂದು ಶುಕ್ರವಾರ, ಶುಭವ ತರುವ ವಾರ.
ಫಸ್ಟ್ ತಾಲಿ ಹಾಕ್ಬಿಡ್ರಿ. ಫಸ್ಟ್ ತಾಲಿ ಹಾಕ್ಬಿಟ್ರೆ ಆ ಕಡೆ ಈ ಕಡೆ.
ಆ ಕಡೆ ಬರ್ಬೇಕಲ್ಲ.
ಆ ಕಡೆ ಒಂದು ಈ ಕಡೆ ಸೆಂಟ್ರ್ ಖಾಲಿ ಬರ್ತೈತಲ್ಲ ತಾಲಿ.
ಏ ಹೂನಮ್ಮ, ಫಸ್ಟ್ ನಿಂಗೆ ಕರೆಮಣಿ ಹಾಕು.
ಐದು ಜನ ಹಿಡ್ಕೊಳ್ರಿ, ಐದು ಜನ ನೀವು ಕೈ ಹಿಡ್ಕೊಳ್ರಿ, ನೀವು ಹಿಡ್ಕೊಳ್ರಿ. ಐದು ಜನ ಇದು ಮಾಡಿ. ಆ ಕಡೆ ಚೆನ್ನಾಗಿ, ಆ ಕಡೆ ಚೆನ್ನಾಗಿ ಹಿಡ್ಕೊಳ್ರಿ.
ಎಲ್ಲಿ ತುದಿ ನೀಟಾಗಿ ಬಂದೈತೆ ಅಲ್ಲಿ ಹಾಕ್ರಿ ತಾಲಿ.
ನೀವು ಪಟ್ಕೊ, ದಾರ ಪಟ್ಕೊ. ಯಾವ ಕಡೆ ಬರ್ಬೇಕು ಕಳಚ? ಕಳಚ ಮುಂದಕ್ಕೆ ಬರ್ಬೇಕು.
ದಾರ ಹೆಂಗ್ ಸೆಟ್ ಮಾಡ್ಕೊಂಡ್ರೆ ಸರೋತೈತ್ ಬಿಡಂಟಿ.
ಎಲ್ಲ ಫೋನ್ಸ್ ಅವಾಗೆ ಕಳಚ ಈ ಕಡೆ ಮುಂದೆ ಬರ್ಬೇಕು.
ಹಿಂಗ್ ಬರುತ್ತೆ.
ಹಾಂ.
ಇವಾಗ ಆ ಕಡೆಯಿಂದ ಕರಿಮಣಿ, ಈ ಕಡೆ ಕರಿಮಣಿ ಹಾಕ್ಬೇಕು.
ಏನೇನು ಹಾಕ್ತೀರಾ ಅಂತ ಒಂಚೂರು ಹೇಳ್ರಿ.
ಕರೆಮಣಿ ಹಾಕ್ಬೇಕು, ಇಲ್ಲಾಂದ್ರೂ ಜೇಂಟ್ ಆಗ್ಬಿಡ್ತೈತೆ ಅದು. ಜೇಂಟ್ ಆಗ್ಬಾರ್ದು.
ಏನು?
ಹಿಂಗೆ ತಾಳಿ ಎರಡು
ಇವಾಗ ಕರಿಮಣಿ ಹಾಕ್ತಿ ಎರಡು.
ಕರಿಮಣಿ.
ಒಂದೇ ನಮಗ್.
ಒಂದೇ ಇದು ಹುಡುಗನ್ ಕಟ್ಟೋ ತಾಳಿ ಅಷ್ಟೇ.
ಹೌದು.
ಹ್ಮ್.
ಬೇರೆ ಅವ್ರು ಕೊಡ್ಬೇಕದು.
ಅವ್ರಿಗೆ ಕೊಡ್ಬೇಕು, ಅವ್ರಿಗೇನು ಗೊತ್ತಿಲ್ಲ, ನೀವು ಹೇಳ್ಬೇಕು.
ಇದೆರಡು
ಅದು ಅವ್ರು ಕಟ್ಟಬೇಕು.
ಹ್ಞೂ, ಹಾಕೆ.
ಹೌದಾ?
ತೋರ್ಸೆ.
ಅವ್ರಿಗೇನು ಗೊತ್ತಿಲ್ಲ ಹಂಗಾರೆ, ನೀವು ಹೇಳ್ಬೇಕು.
ಗುಂಡೇನ್ ತಂದಿಲ್ಲ ಆಂಟಿ?
ತಾಯಿ ಕಟ್ಟೋದು.
ಗುಂಡ್ ತಂದಿಲ್ಲ.
ತಾಯಿ ಕಟ್ಬೋದು.
ಮತ್ತೆ ಹಾಕ್ರಿ ತಾಲಿ ಪಕ್ಕ.
ಗಂಡನ ಕಟ್ಟೋದು ಎರಡು ತಾಳಿ. ಒಂದ್ರಲ್ಲೇ ಪೋಣಿಸ್ಬಿಟ್ಟು ಕಟ್ತಾನೆ.
ಹಾಕ್ರಿ ಅದ್ರಕ್ಕ. ಹಾಕಂಟಿ. ಅಲ್ಲ, ಗುಂಡಾಕಿ ಆಮೇಲೆ ಕರೆಮಣಿ ಹಾಕ್ತಾರಲ್ಲ, ಅದಕ್ಕ.
ಪೋಣಿಸೋದು.
ಎಲ್ಲಾರ ಮನೇಲೂ ಅಷ್ಟೇ ಅಪ್ಪ.
ರಾತ್ರಿ ನಾಳೆ ಅರಿಶಿನ ಎಲ್ಲ ಆಡಿದ್ಮೇಲೆ ನಾಳೆ ಕೊಡ್ತಾರೆ.
ಗಂಡು ಹೆಂಡ್ತಿ ಎಲ್ಲ ಆ ಕಡೆ ಕೂರ್ಸೋದು, ಈ ಕಡೆ ಅಲ್ಲ.
ನೀನು ಇಬ್ಬರನ್ನೇ ಇಟ್ಕೊಂಡು.
ಎಲ್ಲ ಒಳ್ಳೇದಾಗ್ಲಿ ಅಂತ. ಅವನ್ ಮಾಡಿಲ್ಲ.
ನೀನ್ ಎಕ್ಕೋಗಮ್ಮ.
ಮಾಡಬಾರ್ದು, ಇವಾಗ ಮಾಡಂಗಿಲ್ಲ.
ಅಮ್ಮನ ನೀನು ಕಳ್ಸಲ್ಲಿ ನೀನ್ ಮಾಡು ಅಂತಾರೆ.
ಅವನ ಅಲ್ಲೇ ಇರಿ, ಹಿಡ್ಕೊ ಹಿಡ್ಕೊ ಕಳಿಸ್ದಕ್ಕ.
ಅದನ್ನ ಹಂಗೆ ಕಳ್ಸಲ್ಲಿ.
ಯಾರು ಕೊಟ್ಟಿದ್ದು?
ಕಡ್ಡಿ ಬೆಳಗು.
ಮಂಜುನ ಹತ್ರನೇ ಐತೆ ನೋಡ್ರಿ ಕಡ್ಡಿ.
ಇವಾಗ ಐದು ಜನಕ್ಕೂ ಹಂಗೆ ಕುಂಕುಮ ಕೊಡಮ್ಮ.
ಅವನ್ಕೊಂಡು ಕೊಡೈತಿ. ಹಾಂ, ಮಕ್ಕಳ್ರಿ ಮಕ್ಕಳ್ರಿ.
ಅದು ಆ ಸ್ಟಿಕ್ಕರ್.
ಖಾಲಿ ಕತ್ತೈತೆ.
ಇವಾಗ ಸ್ನಾನ ಮಾಡ್ಕೊಂಡ್.
ಮನೆ ಅಷ್ಟೊತ್ತು ಕಾರ್ತಿಕ್ ಇವಾಗ ಮೂಗು ಹುಡುಗನ ಕರ್ಕೊಂಡು ಹೋಗ್ಬೇಕು ಯಾವ ಮುಂದೆ ಕಡೆ.
ಫಸ್ಟ್ ಆಂಜನೇಯನ್ಕ ಅಡಿಯಿಂದ ಮುಡಿಯೋರ್ಗು ಇಕ್ಕು. ಆಂಜನೇಯನೇ ಕಳಿಸ್ತೀನಿ. ಮೇ ಇದು ವಿಘ್ನೇಶ್ವರನ ದೇವಸ್ಥಾನ. ಬಾಗ್ಲಾಕು.
ಹನುಮಂತ ಆಂಜನೇಯ.
ಅದನ್ನ ಕೈಯಾಗೆ ಇಟ್ಕೊಂಡಿರ್ಬೇಕು, ಅದನ್ನ ಬಿಡ್ಬೇಡ್ರಿ.
ಅಲ್ಲ, ಪೂಜೆ ಮಾಡುವಾಗ ಅದ್ರಾಗೆ.
ಚಾಕು ಒಬ್ರು ಇಟ್ಕೊಂಡ್ರೆ ಏನಾಗಲ್ಲ, ಒಬ್ರು ನೀವು ನೂತನ ಕೈ ಕೊಡು ಚಾಕು.
ನಾವು ಇಟ್ಕೊಂಡಿದ್ದೀವಿ ಬಿಡಪ್ಪ.
ಅಲ್ಲಿ ದೊಡ್ಡ ಆಂಜನೇಯನ ಎರಡು.
ನಿಂಬೆಹಣ್ಣು ಹೋಗ ನವೀನ ಇಸ್ಕೊಂಬರ.
ಏನ್ ಮಗನೆ? ಗ್ಯಾಸ್ ಬೇಕಾ? ನೀರು ಕುಡಿತೀಯಾ? ಇಟ್ಕೊಂಡು ಎಲ್ಲ ಒಳ್ಳೇದಾಗ್ಲಿ ಅನ್ಕೊ. ಇತ್ ಕಡೆ ಮಾಡು, ಸೂರ್ಯನ ಹುಟ್ಟ ಕಡೆ ಮಾಡು. ಆಯಪ್ಪಂಕು ಮಾಡು, ಈ ಕಡೆ ಮಾಡು. ಮೇನು ಗಣೇಶನ್ಗೂ ಫಸ್ಟ್ ಮಾಡಬೇಕು. ಹಂಗೆ ಬಾ, ಸ್ಟ್ರೈಟ್ ಬಾ. ನವಗ್ರಹಗಳಿಗೆ ಮಾಡು. ಗ್ರಹಗತಿಗಳೆಲ್ಲ ಚೆನ್ನಾಗಿರ್ಬೇಕು. ಭಕ್ತಿಯಿಂದ ಬೇಡ್ಕೊ. ಈ ತೆಗ್ದೆ ಐತೆ. ಸ್ವಾಮಿನಪ್ಪ ಕಾಪಾಡಪ್ಪ. ಹೊರ ಗಾಳಿ ಗಾಳಿ ಪರವಾಗಿಲ್ಲ ಬಾ.